Short films ಮೂಲಕ ಈ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರೋ, ಹವಾ ಹುಟ್ಟಿಸಿರೋ ಹಲವಾರು ಪ್ರತಿಭೆಗಳಲ್ಲಿ ಇವರು ಕೂಡ ಒಬ್ರು. comedy ಕಂಟೆಂಟ್ ಮೂಲಕನೇ ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಕೊಡೋದು ಇವರ ಶೈಲಿ. cinema ಪ್ರಮೋಷನ್ಗಳನ್ನ ಮಾಡ್ತಿದ್ದ ಇವರು ಇವಾಗ ಸ್ವತಃ ಇವರೇ ಒಂದು cinema ಗೆ ಹೀರೋ ಆಗಿದ್ದಾರೆ. ನಮ್ ಜೊತೆ ಇದ್ದಾರೆ ಉತ್ತರ ಕರ್ನಾಟಕದ ಮನಿ ಮಗ Mallu Jamkhandi. ನಮಸ್ಕಾರ.
ನಮಸ್ಕಾರ, ಆರಾಮದ್ರಿ?
ಆರಾಮಿದ್ದೀನಿ, ನೀವು ಹೇಗಿದ್ದೀರಿ?
ನಾವು ಆರಾಮದ್ರಿ.
<laughs> ಹಂಗ್ ನೋಡಕ್ ಹೋದ್ರೆ ನಿಮ್ ಜರ್ನಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿ ಆಗಿದೆ. ಫಸ್ಟ್ ಶುರು ಆಗಿದ್ದು ಬಹುಶಃ ಟಿಕ್ಟಾಕ್ ಮೂಲಕ ಅಂತ ಅನ್ಸುತ್ತೆ.
ಹಾಂ ರೀ, ಹಾಂ
ಈಗ ಬ್ಯಾನ್ ಗೀನ್ ಅದೆಲ್ಲ ಆಗಿ ಇವಾಗ ಬೇರೆದೇ ಹೊಸ ಹೊಸ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ ಎಲ್ಲ ಬಂದಿದೆ. ಆ ಟಿಕ್ಟಾಕ್ ಡೇಸ್ ಹೇಗಿತ್ತು ಅದ್ರ ಬಗ್ಗೆ ಮಾತಾಡ್ತಾ ನಾವು ಮಾತು ಶುರು ಮಾಡ್ಬೋದು.
ಹಾಂ ರೀ. ಟಿಕ್ಟಾಕ್ ಅದು ಹೊಸಾದು ರೀ, ಅಂದ್ರೆ ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಿರೋವಂಥದ್ದು.
ಹ್ಮ್ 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 ಹ್ಮ್
ಬಟ್ ಉದ್ದೇಶ ಅವಾಗ ಏನಿತ್ತು ಅಂದ್ರೆ ಆರ್ಟಿಸ್ಟ್ ಆಗ್ಬೇಕು ಅನ್ನೋದೇ ಇತ್ತು.
ಹಾ
ಈಗ ಎಲ್ಲೇ ಒಂದು ಕಡೆ ಆಡಿಷನ್ ಅಂತೇಳಿ ಕೊಡಕ್ಕೆ ಹೋದಾಗ ಆ್ಯಕ್ಟಿಂಗ್ ಗಿಕ್ಟಿಂಗ್ ಮಾಡಿ ತೋರಿಸ್ಬೇಕಾಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆದ್ರೆ ಒಂದು ಮೂರ್ನಾಲ್ಕು ಜನ ಅಟ್ಟೆ ಇರ್ತಾರೆ. ಟಿಕ್ಟಾಕ್ ಒಳಗೆ ಹೆಂಗೆ ಆಕೈತಿ, ಎಲ್ಲರೂ ನೋಡ್ತಿರ್ತಾರೆ. ಚಲೋ ಅನ್ನಿಸ್ತಂದ್ರೆ ಕಮೆಂಟು ಮಾಡ್ತಾರೆ, ನೀವು ಚಲೋ ಮಾಡತ್ತೀರಿ, ಇಲ್ಲ ಹಿಂಗೆ ತಪ್ಪು ಮಾಡತ್ತೀರಿ ಅಂತೇಳಿ.
ಹ್ಮ್
ಸೊ ಆ ಟೈಪ್ ಅಂದ್ಕೊಂಡು ಓನ್ ವಾಯ್ಸದು ಮಾಡಿದ್ರಿ ನಾವು.
ಹ್ಮ್ ಹಾ
ಲಿಪ್ಸಿಂಕ್ ಅದು ಏನು ಜಾಸ್ತಿ ಮಾಡ್ತಿರ್ಲಿಲ್ಲ. ಏನೋ ಓನ್ ವಾಯ್ಸ್ದ ನನಗೊಂದು ಏನೋ ಡೈಲಾಗ್ ಇಟ್ಕೊಂಡು ಮುಂದಿಂದ ಒಂದು ಡೈಲಾಗ್ ಕೊಟ್ಟೆ, comedy ಯಾಗಿ ಅವು ಮಾಡ್ತಿದ್ರು 30 second 40 second.
ಹ್ಮ್
So starting ಒಂದು 2-3 ವರ್ಕೌಟ್ ಆದರು ಅವು ಭಾರಿ ಲೈಕ್ ಅದು ಬರೋದು, ಫೋಟೋ ಗಿಟೋ ತೊಗೊಳ್ದು ಮಾಡತ್ರ ಅದು ಮಜಾ ಬರಾಕಿತ್ತು.
ಹ್ಮ್ ಹ್ಮ್
ಸೊ ಹಂಗೆ ಮಾಡ್ಕೊತ ಹೋದ್ರಿ. ಅದು ಫಾಲೋವರ್ಸ್ ಗಿಲೋವರ್ಸ್ ಆಗಿ ನಮ್ಮ ಕಡೆ ಎಲ್ಲ ಕರೆದು ಸನ್ಮಾನ ಮಾಡೋದು, ಸ್ಟೇಜ್ ಫಂಕ್ಷನ್ಗೆ ಕರೆಯೋದು, ಅದು ಇನ್ನಷ್ಟು ಹುರುಪು ತಂದು ಕೊಡ್ತಾರೆ ನಮಗೆ.
ಹ್ಮ್ ಹಾ ಹಾ ಹ್ಮ್
ಆಮೇಲೆ ಬ್ಯಾನ್ ಆದ್ಮೇಲೆ ಏನೈತಿ Youtube ಗೆ ಬಂದುಬಿಟ್ಟಿವ್ರಿ.
ಹೌದಾ? ಸೊ ಅದೊಂದು ಸ್ವಲ್ಪ ನಿಮ್ಗೆ ಒಳ್ಳೆ ಸ್ಟಾರ್ಟ್ ಕೊಡ್ತು ಅಂತ ಹೇಳ್ಬಹುದು.
ಬಾ
ನಿಮ್ಮ ತಂದೆಯವರ ಊರು ಅಥಣಿ.
ಹಾಂ ಅಥಣಿ.
ಅಂದ್ರೆ ಆ ಊರ್ ಬಗ್ಗೆ ಸ್ವಲ್ಪ ಹೇಳಿ. ಅಂದ್ರೆ ಅಕಾಲಿಕವಾಗಿ ಅವರು ಅಗಲಿದ್ರು ನಿಮ್ಮನ್ನ.
ಹ್ಞೂ
ಆ ಟೈಮ್ ಆಕ್ಚುಲಿ ಒಂದು ಸಡನ್ ಶಿಫ್ಟ್ ಲೈಫಲ್ಲಿ ಏನೇನ್ ಚಾಲೆಂಜಸ್ ಇತ್ತು? ಹೌದು.
ಅಥಣಿ ಒಳಗೆ ನಾನು ಒಂದು 18 ವರ್ಷ ಅಲ್ಲೇ ಆಗೈತೆ ರೀ.
ಹ್ಮ್ ಹಾ
10th ಮುಗಿದು ಫಸ್ಟ್ ಇಯರ್ ಮುಗೀತು.
ಹ್ಮ್
ಆಮೇಲೆ ಊರು ಬಿಟ್ಟಿವ್ರು ನಾವು. 10th ಇದ್ದಾಗ ನಮ್ಮ ಅಪ್ಪ ತೀರ್ಕೊಂಡ್ರು.
ಹ್ಮ್
ನಾ ರಿಸಲ್ಟ್ ಬಂದಿದ್ದಿಲ್ಲ ರೀ 10thದ.
ಹ್ಮ್
ಅಲ್ಲೇ ಕಟ್ಟಿಂಗ್ ಅಂಗಡಿಯಾಗ ನಾನು ಅವಾಗ ಅವಾಗ ಹೋಗಿದ್ನಿ. ಸಾಲಿ ಬೆಳಗ್ಗೆಯಿಂದ ಒಂದು 11ಕ್ಕೆ ಸಾಲಿ ಚಾಲು ಆಕೈತ್ರ, ಅಲ್ಲಿ ಮಟ್ಟ ಹೋಗಿದ್ನಿ.
ಹ್ಮ್
ಮತ್ತು ಸಂಜೆ 5:30ಗೆ ಬಂದ್ರೆ ಅವಾಗ ಅಲ್ಲೇ ಇರ್ತಿದ್ನಿ ಅಂಗಡಿಯಾಗ.
ಹ್ಮ್
ಸೊ ಒಂದಿನ ನಮ್ಮ ಅಪ್ಪಾರ ದೋಸ್ತರು ಒಂದು ಇಬ್ಬರು ಉರ್ಸ್ ಅಂತೇಳಿ ಮಾಡ್ತಾರೆ ಆ ಕಡೆ. ಉರ್ಸಿಗೆ ಅಂತೇಳಿ ಅವ್ರು ಕರ್ಕೊಂಡು ಒಂದು ಬೈಕ್ ಮೇಲೆ ತ್ರಿಪ್ಸ್ ಹೋಗಿದ್ದರು ರೀ. ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡೆದ, ಮಟನ್ ಗಿಟನ್ ಶಿಸ್ತ ಬಡ್ದ ಬರಾಗ ಮಿಡ್ ನೈಟ್ ಒಂದು 12:30 1 ಗಂಟೆ ಹಂಗೆ ಆಕ್ಸಿಡೆಂಟ್ ಆಯ್ತು ರೀ.
ಹ್ಮ್ ಹ್ಮ್
ನಮ್ಮಪ್ಪ ಅಲ್ಲೇ ಇಬ್ಬರು ಸ್ಪಾಟ್ ಇತ್ತು ರೀ, ಒಬ್ಬರು ಸ್ವಲ್ಪ ಇದನ್ನಾಗಿ ಉಳ್ಕೊಂಡಿದ್ರು.
ಹ್ಮ್
ಸಡನ್ಲಿ ವಿಷಯ ಮಿಡ್ ನೈಟ್ ಗೊತ್ತಾಯ್ತು. ನಾವು 10th ಅದಿನಂತಂದ್ರೆ ನಾವು ಹೆಂಗಿತ್ತಂದ್ರೆ ಸಣ್ಣ ಹುಡುಗರು ಇದ್ದಂಗೆ ಇದ್ದೀನಿ ರೀ ನಾ.
ಹ್ಮ್
ಈಗೆಲ್ಲ 2ನೇ 3ನೇ ಹುಡುಗರು ಡಿಗ್ರಿ ಮುಗಿಸಿದವ್ರಿಗಿಂತ ಹತ್ತದಾರ ಈಗ. ಬಟ್ ಅವಾಗ ನಾವು ಹಂಗಿದ್ವಿ ರೀ.
ಹೌದು.
ಯಾಕಂದ್ರೆ ಅಲ್ಲೇ ಓಣ್ಯಾಗ ತಿನ್ನಾಕ ಉಣ್ಣಾಕಟ್ ಕೊಟ್ರೆ ಸಾಕು, ಜಾಸ್ತಿ ನಾಲೆಡ್ಜ್ ಏನು ಇರಲಿಲ್ಲ ನಮ್ಗೆ. ಮನೆಯವ್ರಿಗೆ ಬೇಕಾಗಿರಲಿಲ್ಲ. ಮನ್ಯಾಗ ಮಕ್ಳು ಅಟ್ಕೊಂಡು ಮುಂದೆ ಆಡ್ರೆ ಸಾಕು ನಂಗೆ ಅವ್ರಿದ್ರು. ಹಂಗೆ ಬೆಳೆಸಿದ್ರು ನಮ್ಮನ್ನ.
ಹ್ಮ್
ಸಡನ್ಲಿ ಒಮ್ಮೆ ತೀರ್ಕೊಂಡಿದ್ದು ಸುದ್ದಿ ಗೊತ್ತಾಯ್ತು. ನಾವು ಒಂದಿಟು ಹೊತ್ತಿಲ್ಲ ನಮ್ಮ ಅಪ್ಪ ಸತ್ತಾಗ.
ಬಾಡಿ ಸರ್ಕಾರ ಹಾಸ್ಪಿಟ್ಲ್ ಹೋದಾಗ ಬಾಡಿ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ತೊಗೊಂಡು ರಿಕ್ಷಾದಾಗ ಕರ್ಕೊಂಡು ಹೊಂಟಾರ. ನಂಗೆ ಬಾಬಾ ಅನ್ನತ್ತ ರಿಕ್ಷಾದಾಗ, ನಾವು ಬರಂಗಿಲ್ಲ ಬರಂಗಿಲ್ಲ ತನತೀನಿ. ಈ ಒಮ್ಮಿನೊಮ್ಮೆ ನಡುರಾತ್ರಿ ಎಬ್ಸ್ಕೊಂಡಿಸಿ ನಿಮ್ಮಪ್ಪ ಇಲ್ಲ ಅಂತಂದಾಗ ಅದು ಬೇರೆ ಲೆವೆಲಿಗೆ ಫೀಲ್ ಆಗ್ತೈತೆ ರೀ. ಎಲ್ಲ ಎಲ್ಲ ಮಾಡತ್ತಾರ, ಮಣ್ಗಿನೆಲ್ಲ ಮಾಡಿದ್ರು, ಎಲ್ಲ ನೋಡತ್ತೀನಿ, ಹಿಂಗೆ ನೋಡಾಕತ್ತೀನಿ. ಅದು ಶಾಕ್ ಒಳಗೆ ಅದನ್ನ ಎಲ್ಲಿನೂ ಹತ್ತಿಲ್ಲ. ಸ್ವಲ್ಪ ದಿನ ಆದಮೇಲೆ ಒಂದು ತಿಂಗಳದು ಹಂಗೆ ಆದಮೇಲೆ ನನಗೆ ಏನೇನು ಬೇಕು ಅದು ಏನು ಸಿಗಂಗಿಲ್ಲ ಅಂತ ಗೊತ್ತಾಗತ್ತಲ್ಲ, ಅವಾಗೆಲ್ಲ ರಾತ್ರಿ ಎಲ್ಲ ಅಳು ಬರೋದು. ಈ ಕಡೆ ಮಾರಿ ಮಾಡಿ ನಾ ಅಳ್ತಿದ್ನಿ, ಅಳುದು ಗೊತ್ತಾದ್ರೆ ನಮ್ಮ ಅಳ್ತಾಳೆ ಅಂತೇಳಿ ಈ ಕಡೆ ಮಾರಿ ಮಾಡಿ ಹತ್ಬಿಡ್ತಿತ್ತು. ಈಗ ಇರ್ತಾವಲ್ರಿ ಅವಾಗ ಹೆಂಗಂದ್ರೆ ಏನ್ರಿ ಒಂದು ಅರ್ಬಿ ತೊಗೋಬೇಕು ಒಂದು ಜೋಡ ಅಂದ್ರೆ ನಮ್ಮಪ್ಪ ಅದನ್ನ ಒಂದು ಕೊಡೋದೊಂದು ಇರ್ತಿತ್ತು. ನಾ ಅರ್ಧಂಬರ್ಧ ಕಟಿಂಗ್ ಮಾಡೋದು ಕಲ್ತಿದ್ದೀನಿ, ದಾಡಿ ಗಿಡಿ ಅಷ್ಟು ಕಷ್ಟ ಮಾಡ್ತಿದ್ನಿ, ಅಷ್ಟೊಂದು ಐಡಿಯಾ ಇರಲಿಲ್ಲ.
ಹ್ಮ್.
ಅವಾಗ ಗೊತ್ತಾಗಿತ್ತು, ಅಯ್ಯೋ ಇವ್ ಇಲ್ಲಲ್ಲ ಈಗ ನನಗೆಲ್ಲ ಕೊಳಂಬ ಬೀಳ್ತಾವಲ್ಲ ಅಂತೇಳಿ ಗೊತ್ತಾಗಿದ್ದು ಅವಾಗ. ಅಲ್ಲಿ ಮಟನು ಬೇಡಿದ್ದೆಲ್ಲ ಕೈಯಾಗ ಸಿಗ್ತಿತ್ತು. ಅವಾಗ ನಮ್ಮವ್ವ ಒಂದು ಸ್ವಲ್ಪ ಕೈ ಹಿಡ್ತಾ ಮಾಡಕತ್ಲ. ಈಗ ಮತ್ತು ಯಾರು ದುಡ್ಡು ತಂದವ್ರ ದುಡ್ಡು ಹಾಕವ್ರ ಇಲ್ಲ ಅಂತಂದ ಬಳಿಕ ಅವರು ಹಿಡಿತಾ ಇರ್ತದಲ್ಲ ಕೈ, ಅದು ಭಾಳ ವಜ್ಜ ಬಿತ್ತು ರೀ. ಆಮೇಲೆ ಸಣ್ಣಂಗೆ ಸಣ್ಣಂಗೆ ನಾನು ಉದ್ಯೋಗ ಮಾಡ್ಕೊತ ಎಟ್ಟು ಬರ್ತೈತೆ ಅಟ್ಟ ಮಾಡ್ಕೊತ ಇನ್ನೊಬ್ರ ಅಂಗಡಿ ಕಟಿಂಗ್ ಅಂಗಡಿ ಹೋಗಿದ್ನೆ ತಲೆ ಕೊಳಕ್ಕೆ. ಅವ್ರ ಅಂಗಡಿ ಹೋಗೋದು ಹಿಂಗೆ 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 ತಲೆ ಕೊಳದು ಅಲ್ಲಿ ನೋಡೋದು ಏನೇನು ಕ್ರೀಮ್ ಗೇಮ್ ಇಟ್ಟಿರ್ತಾರೆ ಎಲ್ಲ. ನಮ್ಮದು ಪೂರಾ ಸಾದಾ ಅಂಗಡಿ ರೀ.
ಹ್ಮ್.
ಸುಮ್ಮ ಒಂದು ಟೇಬಲ್ಲ, ಒಂದು ಹಳಿ ಕನ್ನಡಿ, ಬೂಸರು ಬೂಸರು ಬಂದಿರ್ತಲ್ಲ ಆ ಕನ್ನಡಿ, ಕಟ್ಟಿಗೆ ಕುರ್ಚಿ ನಮ್ಮ ಅಪ್ಪಂದು. ಸೊ ಹಂಗೆ ನಮ್ಮ ಅಪ್ಪನ ಹೆಂಗಂದ್ರೆ ಸ್ಟೈಲ, ಯಾರೇ ಬರ್ತಾರೆ ದೋಸ್ತರು ಒಂದು ಬಿಡಿ ಕೊಡ್ತಾರೆ, ಅವ್ನು ಕೊಡ್ತಿದ್ದ ಬಿಡಿ ಬಿಡಿ ಗಿಡಿ ಸೇದಿ ಒಂದು 5 ನಿಮಿಷ ಕೂತು ಮಾತಾಡಿ ಆಮೇಲೆ ಕಟಿಂಗ್ ಅದು ಅಡಿ ಮಾಡೋದು.
ಹ್ಮ್.
ಅವರು ಉದ್ಯೋಗನೂ ಅಂತಾರೆ, ಅವರು ಹಂಗೆ ಮಾಡ್ಕೋತ ಬಂದಿರೋಂಥದ್ದು. ದಿನಕ್ಕೆ ಒಂದು 100-150 ರೂಪಾಯಿ ಆದ್ರೆ ಸಾಕು ಅನ್ನಂಗೆ ಇರ್ತಿತ್ತು ಅವಾಗ, 2009 ರೀ.
ಹ್ಮ್.
ಸೊ ಸಡನ್ಲಿ ಅವ್ನಿಲ್ಲ ಅಂತ ನನಗೆ ಮಾಡೋ ಪರಿಸ್ಥಿತಿ ಬಂತು. ಹಂಗಟ್ ಹಿಂಗಟ್ ಆ ಕಡೆ ಈ ಕಡೆ ಮಾಡ್ಕೊತ ಕಲ್ತೆ ರೀ. ನಾ ಒಂದಿಟ್ಟು ಉದ್ಯೋಗ ಕಲಿತೆ. ಬೇರೆದ ಅಂಗಡಿಯಾಗ ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ. ಅರ್ಬಿ ಅಂಗಡಿಯಾಗ ಆ ಕಡೆ ಈ ಕಡೆ ಹೋಗ್ಬೇಕಂತ ಅನ್ಕೊಂಡು, ಬಟ್ ಅದು ಆಗಂಗಿಲ್ಲ ಅಲ್ರಿ, ಉದ್ಯೋಗದ ಅಂಗಡಿ ಬಂದಾಗ್ಬಿಡ್ತಿತ್ತು.
ಹ್ಮ್.
ಸೊ ನಡೀತಾರೆ ಹಂಗೆ ಒಂದು ದಿನಕ್ಕೆ ಒಂದು 100 ರೂಪಾಯಿ ಮಾಡೋದು, ಅದ್ರಾಗ ಏನು ಬೇಕಾದ್ ತಿನ್ನೋದು ನಾನು.
ಹ್ಮ್.
ಬೆಳಗ್ಗೆ ಪೂರಿ ತಿನ್ನೋದು, ಮಧ್ಯಾಹ್ನ ಎಗ್ ರೈಸ್ ತಿನ್ನೋದು, ರುಚಿ ಹತ್ತಾಕೈತೆ ಅದು. ಹಿಂಗೆ ರೊಕ್ಕ ಮಾಡ್ರೆ ಹಿಂಗೆ ನಾವು ತಿನ್ಬೋದ್ಲ ಅಂತೇಳಿ ತಲೆಯಾಗ ಬರಾಕೈತೆ. ಈಗ ಏನ್ರ ಬೇಕಂದ್ರೆ ಕೊಡಂಗಿಲ್ಲ ಮನ್ಯಾಗ, ಪರಿಸ್ಥಿತಿ ಐತಿ ಹಂಗಪ್ಪ ಹಿಂಗಪ್ಪ ಅಂತ ನಮ್ಮವ್ವ ಕತಿ ಹೇಳ್ತಾಳೆ.
ಹ್ಮ್.
ನಾ ದುಡ್ಡು ಮಾಡ್ರೆ ನಾನು ತೊಗೋಬೋದು ಅಂತ ಯಾವಾಗ ತಲೆಯಾಗ ಬತ್ತಲ್ಲ, ಅವಾಗಿಂದ ಏನೇನು ಬೇಕಾದ್ ಮಾಡ್ಕೊಂತ ಹೋದ್ನೆ. ದಿನ ಒಂದಿಂದ ನಮ್ಮ 30 ರೂಪಾಯಿ 40 ರೂಪಾಯಿ ಅಲ್ಲಿ ಡಬ್ಬೆ ಇಡೋದು, ಒಂದು ಸಣ್ಣ ಡಬ್ಬಿ ಇರ್ತೈತೆ, ಕ್ರೀಮ್ ಹಚ್ಚಿಟ್ಟಿರ್ತೀವಲ್ಲ ಉಳ್ದಿದ್ದ ಡಬ್ಬಿ, ಅದನ್ನೆಲ್ಲ ಸ್ವಚ್ಛ ತೊಳೆದು ಅದ್ರಾಗ ಇಟ್ಬಿಟ್ಟಿರ್ತೀವಿ ರೀ.
ಹ್ಮ್.
ಡೈಲಿ ಅಟ್ಟ 20-30 ಹಾಕೋದು, ಒಮ್ಮೆ ಗೋಳೆ ಆಗೋಣ ನಮ್ಗೆ ಏನು ಬೇಕಾದ್ ತೊಗೊಳೋದು.
ಹ್ಮ್.
ಹಂಗೆ ಮಾಡ್ಕೊಂಡು ಮಾಡ್ಕೊಂಡು Jamkhandi ಗೆ ಶಿಫ್ಟ್ ಆದೀವ್ರಿ ನಾವು 2011ರಾಗ.
ಹ್ಮ್ ಹ್ಮ್ ಹ್ಮ್.
ಅಥಣಿ ಒಳಗೆ ನಮ್ಮಪ್ಪ ಇಲ್ಲ ಅನಗಾನ ಒಂಥರ ಯಾರೂ ಇಲ್ಲ ನಂಗೆ ಫೀಲ್ ಆಗಾಕ್ಬಿಟ್ಟು. ನಮ್ಮ ಅವ್ವಂದು ಏನೈತಿ ತವ್ರ ಮನೆ Jamkhandi, ಇಲ್ಲಿ ನಮ್ಮ ಮಾಮ ಇದ್ದ, ನಮ್ಮ ಚಿಗವ್ ಇದ್ಲ, ನಮ್ಮ ಆಯಿ ಇದ್ರ, ಬಂದ್ರಪ್ಲ ಎಲ್ಲರೂ ನಮ್ಮನ್ನ ಮನೆ ಒಳಗೆ ಇಟ್ಕೊಂಡು ಅಲ್ಲಿ ಮನೆ ಮಾರಿ ಇಲ್ಲಿ ಕಟ್ಟಿ ಇಲ್ಲೇ ಉಳ್ಕೊಂಡ್ಬಿಟ್ಟಿವ್ರಿ.
ಹ್ಮ್.
ಆಮೇಲೆ ಹಂಗೆ ಸಣ್ಣಂಗೆ ಸಣ್ಣಂಗೆ ನಮ್ಮ ಮಾವ ತಿರ್ಕೊಂಡಿದ್ದ, ಸಣ್ಣ ಮಾವ, ಆ ಅಂಗಡಿ ನಾನು ನಡ್ಸ್ಲಾತೀನಿ ರೀ ದೇಶ ಸರ್ಕಲ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಂದ ಸಣ್ಣ ಪುಟ್ಟ ಫ್ರೆಂಡ್ ಸರ್ಕಲ್ ಬೆಳೀತು. ಆ್ಯಕ್ಚುಲಿ ಒಂದು ಲೆಕ್ಕಕ್ಕೆ ನನಗೆ ನಾಲೆಡ್ಜ್ ಬಂದಿದ್ದೆ ಇಲ್ಲಿ ಬಂದ ಮೇಲೆ ರೀ.
ಹಾ.
ಅಂದ್ರೆ ಹೆಂಗೆ ಇರ್ತೈತೆ ರೀ ಮನ್ಯಾಗ ಮಕ್ಕಳು ಎಷ್ಟು ದೊಡ್ಡವ್ರಾದ್ರು ಸಣ್ಣವ್ರು ಅನ್ನಂಗೆ ಫೀಲ್ ಇಟ್ಬಿಟ್ಟಿದ್ರಲ್ಲ, ಹಂಗಾಗಿ ಯಾವುದೂ ಏನು ತಲೆಗೆ ಹಚ್ಕೊಂಡಿರ್ಲಿಲ್ಲ ನಾವು.
<chuckles>
ಸೊ ಇಲ್ಲಿ ಬಂದ್ಮೇಲೆ ಚಾಲು ಆತ್ರಿ ಇದು ಫ್ರೆಂಡ್ ಸರ್ಕಲ್ ಬೆಳೀತು, ವೀಡಿಯೋದೊಂದು ಸ್ವಲ್ಪ ತಲೆಯಾಗ ಬಂತು. ಸೊ ಹಂಗಾಗಿ ಚಾಲು ಆಗಿದ್ರಿ.
ಹ್ಮ್. ಅದೇ ಆ ಥರ ಒಂದು ಸಡನ್ ಶಿಫ್ಟ್ ಆಗೋದ್ರೆ ಲೈಫಲ್ಲಿ ನೀವು ಹೇಳ್ದಂಗೆ ಮಧ್ಯರಾತ್ರಿ ಎಬ್ಸಿ ಹಿಂಗೆ ಹೇಳ್ದಾಗ ಏನ್ ಮಾಡ್ಬೇಕು, ಅದು ಅಕ್ಸೆಪ್ಟೇ ಮಾಡ್ಕೊಳಕ್ ಬಹಳ ಕಷ್ಟ ಆಗುತ್ತೆ. ಬಟ್ ಅದೇ ನೀವೊಂದ್ ಆಮೇಲೆ ಅದು ಹೇಳಿದ್ರಿ, ಈ ಕಡೆ ಬಂದ ಮೇಲೆ ಸ್ವಲ್ಪ ಬೆರೆಯೋದೆಲ್ಲ ಶುರು ಆಯ್ತು, ಫ್ರೆಂಡ್ಸ್ ಎಲ್ಲ ಆದ್ರು ಹಾಗೆ ಹೀಗೆ ಅಂತ. ಆ ಚಿಕ್ಕ ವಯಸ್ಸಿಗೆ ಅಷ್ಟು ಮನ್ಸ್ ಗಟ್ಟಿ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ.
ಭಾಳ ರೀ ಹೆಂಗಿರ್ತೈತಿ ಅದ ಊರಾಗ ಓಣ್ಯಾಗ ಎಲ್ಲರೂ ಚಲೋ ರೀ.
<chuckles>
ನಮ್ಮ ಹತ್ತನಿ ಊರಾಗ ಎಲ್ಲರೂ ಓಣ್ಯಾಗೆಲ್ಲ ಅಯ್ಯೋ ಅಪ್ಪ ಸತ್ತಿದ ಹುಡುಗ ಅಂತ ಎಲ್ಲರೂ ಪ್ರೀತಿ ಮಾಡ್ತಿದ್ರು.
ಹೌದು. ಹೌದು.
ಏನೋ ಕರ್ ತಿನ್ಸೋದು ತಿನ್ಸೋದು ಅಂತಾರೆ, ಕನಿಕಾರ ಇರ್ತೈತಲ್ಲ, ಮೊನ್ನೆ ಮೊನ್ನೆ ಅವ್ರ ಅಪ್ಪ ತಿರ್ಕೊಂಡ ನಮ್ಮ ಬಳಕ ಹಂಗೆ ಅದು.
ಹ್ಮ್. ಹ್ಮ್. ಹೌದು.
ಬಟ್ ಅವೆಲ್ಲ ಬೇಕಾಗಿದ್ದು ಯಾವಾಗ ಸಿಗಂಗಿಲ್ಲ ಅಂತ ಗೊತ್ತಾಯ್ತಲ್ಲ, ಅವಾಗ ಅಟ್ಟ ನೆನಪಾಕಿದ್ ನಮ್ಮಪ್ಪ.
ಅಯ್ಯೋ!
ಹಂಗೆಲ್ಲ ಆಗಿ ರಾತ್ರಿ ಎಲ್ಲ ಮಿಡ್ ನೈಟ್ ಎಲ್ಲ ಹತ್ತಿದೈತ್ರಿ. ಈ ಕಡೆ ನಮ್ಮ ಅವ್ವ ಹೇಳ್ರಿ ಆಕಿನೂ ನಮ್ಮ ಕೂಡ ಕುಂತ ಅಳ್ತಾಳ ಅಂತೇಳಿ.
ಖಂಡಿತ. ಹ್ಮ್. ನಿಮ್ಗೆ ಯಾವಾಗ ಅಳು ಬಂತು ಅಂತ ನೀವ್ ಹೇಳ್ತಿದ್ದೀರಲ್ಲ, ಆ ಮೊಮೆಂಟ್ ಪಾಪ ಎಷ್ಟ್ ಜನಕ್ಕೆ ಹಾಗ ರಿಯಲೈಸೇಷನ್ ಆದಾಗ ಎಷ್ಟು ನೋವಾಗಿರುತ್ತೋ.
ಭಾಳ ಜನಕ್ಕೆ ರೀ ಎಲ್ಲರಿಗೆ ಅವ್ರ ಅಪ್ಪ ನೆನಪಾಗೋದು ಅವ್ರಿಗೆ ಬೇಕಾಗಿದ್ದು ಸಿಗದೆ ಇದ್ದಾಗ ಅಲ್ಲಿ ಮಟನು ಹಂಗೆ ಹೋಗಿರ್ತೈತಿ.
ಖಂಡಿತ. ನಿಜವಾಗ್ಲು.
ಹಂಗಾಗಿ
ಸತ್ಯವಾದ ಮಾತು. ನಮ್ ತಂದೆ ಕಾಗವಾಡಲ್ಲಿ ಕೆಲಸ ಮಾಡ್ತಿದ್ರು.
ಹ್ಞೂ
ಅಲ್ಲಿ ಅಥಣಿ ಹತ್ರನೂ ನಾವು ಒಂದ್ಸರ್ತಿ ಬಂದಿದ್ವಿ. ಬಹುಶಃ ಆ ಟೈಮಲ್ಲೇ ಅಂತ ಅನ್ಸುತ್ತೆ. ಅಲ್ಲೊಂದು ಶುಗರ್ ಫ್ಯಾಕ್ಟ್ರಿ ಸಮಥಿಂಗ್ ಏನೇನೋ ಫೇಮಸ್ ಇತ್ತು ಅಂತ.
ಹಾಂ ಹಾಂ ಹೌದು ಹೌದು ಐತ್ರಿ. ಹ್ಞೂ
ಸೊ ನಂಗೆ ಆ ಹೆಸರು ಬಹಳ ಒಂಥರ ನನ್ನ ಬಾಲ್ಯಕ್ಕೆ ಕರ್ಕೊಂಡು ಹೋಗುತ್ತೆ, ಅಥಣಿ ಅನ್ನೋ ಒಂದು ಊರು.
ಹ್ಞೂ
ಅಂದ್ರೆ ನಾವು ಬೆಂಗಳೂರಲ್ಲೇ ಇರ್ತಿದ್ವಿ. ನಮ್ಗೆ ಬೆಂಗಳೂರು, ಮೈಸೂರು ಇದು ನಮ್ಗೆ ಗೊತ್ತಿರೋ ಊರು ಅಂತ. ಹೊಸದಾಗಿ ಪರಿಚಯ ಆಗಿದ್ದ ಊರು ಅಂದ್ರೆ ಕಾಗವಾಡು, ಅಥಣಿ ಅಂತದ್ದೆಲ್ಲ.
ಹ್ಞೂ ಹ್ಞೂ
ಖುಷಿ ಆಯ್ತು ನಿಮ್ ತಂದೆಯವರು ಅದೇ ಊರಂತ ಗೊತ್ತಾಗಿ. ಅಂಡ್ ಈಗ ಹೇಳ್ತೀರಿ Jamkhandi ಗೆ ಬಂದ್ರಿ ಅಂಡ್ ಹೊಸ ಒಂಥರ ಏನೇನೋ ಗ್ಯಾಂಗ್ ಎಲ್ಲ ಶುರು ಆಯ್ತು. ಯಾವಾಗ ಈ Youtube ಅನ್ನೋದು ಓಕೆ ಇದರಿಂದ ದುಡ್ಡು ಮಾಡಬಹುದು, ಇದನ್ನ ಶುರು ಮಾಡೋಣ, ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳೋಣ ಅಂತ ಅನ್ಸಿದ್ದು?
ಈ ಹೆಂಗಿರ್ತೈತಿ ರೀ, ನಂದು ಫಸ್ಟಿಂದ ಹೇಳ್ಕೊತ ಬಂದಿದ್ರಿ.
ಹ್ಮ್.
ಇದರಿಂದ ಇಷ್ಟು ದುಡ್ಡು ಬರ್ತೈತಿ, ಇಷ್ಟು ಇನ್ವೆಸ್ಟ್ ಮಾಡ್ರೆ ಇಷ್ಟು ದುಡ್ಡು ಬರ್ತೈತಿ ಅನ್ನೋದು ನಮ್ಮ ತಲೆಯಾಗಿಲ್ರಿ.
ಹಾ. ಹಾ.
ಅದು ಯಾರ ತಲೆಯಾಗ ಬಂದರೂ ಉಪಯೋಗ ಆಗೋದಿರೋ ಕೆಲಸ ಅದು.
ಓಕೆ.
ಈಗ ಫಸ್ಟಿಗೆ ಒಂದು ಬಿಸ್ನೆಸ್ ಮಾಡತ್ತೀವಿ ಅಂದ್ರೆ ಒಂದು ಮನಸ್ಸಲ್ಲೇ ಮಾಡಬೇಕು, ಇಲ್ಲ ಲಾಭಕ್ಕೆ ಮಾಡಬೇಕು.
ಹ್ಮ್. ಹ್ಮ್.
ಮನಸ್ಸಲ್ಲೇ ಮಾಡಿದಿಂದ ನಾಳೆ ಕೈಗೆ ಹತ್ತೈತಿ, ಲಾಭಕ್ಕೆ ಮಾಡಿದ್ದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಮಾಡಿಲ್ಲ.
<chuckles>
ನಾವು ಇದ್ದಟ್ರೊಳಗೆ ನಮ್ಮ ಕಟಿಂಗ್ ಅಂಗಡಿಯಾಗ ನಾವು ಖುಷಿಯಾಗಿದ್ದೇನೆ ರೀ. ನಮ್ಮ ಹುಡುಗರೆಲ್ಲ ಬರ್ತಿದ್ರು, ನಮ್ಮ ಫ್ರೆಂಡ್ ಸರ್ಕಲ್ ಬೆಳೀತು.
ಹ್ಮ್ ಹ್ಮ್.
ನಮ್ಮ ದೋಸ್ತ್ ನಿಂಗರಾಜ್ ಸಿಂಗಾಡಿ ಅಂತ, ಆಮೇಲೆ ಶಂಕರನ ಅಂಬಿಗರ್ ಅಂತ, ಇವರೆಲ್ಲ ನಮ್ಮ ಒಂದು ದೊಡ್ಡ ಸರ್ಕಲ್ ಐತ್ರಿ.
ಹ್ಮ್.
ಒಬ್ಬೊಬ್ರು ಒಬ್ಬೊಬ್ರು ಕಸ್ಟಮರ್ ಆಗಿ ಬಂದು ದೋಸ್ತರಾದರು. ನಾವು ಅಲ್ಲೇ ಕಟಿಂಗ್ ಅಂಗಡಿಯಾಗ ಅಲ್ಲೇ ತಳ ಪೇಪರ್ ಹಾಸೋದು, ಚೋಡ ತರೋದು, ಅಲ್ಲೇ ತಿನ್ನೋದು, ಗಿರಾಕಿ ಬಂದರೆ ಅದು ಕಟಿಂಗ್ ಮಾಡೋದು, ಒಂಥರ ಹಿಂಗೆ ಉದ್ಯೋಗ ಮಾಡತ್ತೀನಿ ಅನ್ನೋ ಫೀಲ್ ಇರ್ತಿರ್ಲಿಲ್ಲ ರೀ ನನಗೆ.
<chuckles> ಹ್ಮ್.
ಅವ್ರಿಗೆಲ್ಲ ಏನ್ರಿ ಅವ್ರವ್ರದ್ದು ಒಬ್ಬೊಬ್ರ ಕೆಲಸ ಇರ್ತಿತ್ತು, ಗ್ಯಾಪ್ ಇರ್ತಿದ್ರೆ ಬರ್ತಿದ್ರು, ಕೂಡ್ತಿದ್ವಿ.
ಹ್ಮ್.
ಸಡನ್ನಾಗಿ ಆರ್ ಶಿವಯ್ಯ ಅಂತೇಳಿ ಒಬ್ರು ಅಲ್ಲೇ Jamkhandi ಅವರು ಒಂದು cinema ಮಾಡಿ ಸೋನಿ ಕ್ಯಾಮ್ರಾದಾಗ ಹಿಂಗೆ ಮದುವೆ ಕ್ಯಾಮ್ರಾ ಮಾಡ್ತಾರಲ್ಲ ಹಂಗೆ cinema ಮಾಡಿ ಅಲ್ಲೇ ಒಂದು ದಿನ ಹಚ್ಚಿದ್ರು ಅವರು Jamkhandi ಊರಾಗ.
ಹ್ಮ್. ಹ್ಮ್.
ಒಂದು ಶೋ ಅಂದರೆ 12 ಗಂಟೆಗೆ ಶೋ ಚಾಲು ಆಕ, ಅದಕ್ಕಿಂತ ಮುಂಚೆ ಒಂದು ಶೋ ನಮ್ಮ ನಮ್ಮ ಊರವರು ಬರ್ಲಿ ನೋಡ್ಲಿ ಅಂತೇಳಿ.
ಹ್ಮ್.
ಸೊ ಹಂಗೆ ಮಾಡಿದ್ರು. ಅವ್ರು ಒಂದು ಮಾಡತ್ತಿದ್ರು. ಅವಾಗ ಇವ್ರು ನಮ್ಮ ದೋಸ್ತರಿಗೆಲ್ಲ ಇಂಟ್ರೆಸ್ಟ್ ಇತ್ತು, ನನಗೆ ಯಾರು ದೋಸ್ತರಾಗಿರಲ್ಲ ಅವರು, ನಡ್ರಿ ಅಂತೇಳಿ ನಾನು ಕರ್ಕೊಂಡು ಹೋಗಿದ್ರು.
ಹ್ಮ್.
ಅವರು ಸುಮ್ಮನೆ ಒಂದು ಐದಾರು ಜನ ನಾವು ಹಿಂದೆ ನಿಂದಿರೋದು, ಅವ್ರು ಬರ್ತಾರೋ ಹೊಡಿತಾರೆ, ಹಿಂಗೆ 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 ಹೊಡೆದ್ರೆ ನಾವು ಬೀಳೋದು ಎಲ್ಲ, ಅವ್ರನ್ನ ಹೋಗಿ ಹಿಂಗೆ ಹಿಡಿದು ಅವ್ರು ಹಿಂಗೆ ನುಗ್ಸೋದು.
ಹ್ಮ್.
ಆಯ್ತು ಮಾಡಿ ಬಂದ್ವಿ, ಏನೋ ಮಜಾ ಬರಲಿಲ್ಲ. ಆಮೇಲೆ ವಿಡಿಯೋ ಎಡಿಟ್ ಮಾಡಿ ತೋರಿಸ್ರು ಅವ್ರು, ನಾವು ನೋಡಿ ಇದು ಭಾರಿ ಐತ್ಲ ಅಂತೇಳಿ ಮಜಾ ಐತ್ಲ ಅಂತೇಳಿ ಅವಾಗ ಸಣ್ಣಂಗೆ ರುಚಿ ಇತ್ತು.
<laughs> ಹೌದು.
ನಮ್ಮ ಜೋಡಿದ್ದ ಹುಡುಗರೆಲ್ಲ ನಾವು ಹೋಗೋದು, ಗುಡ್ದಾಗ ಹೋಗೋದು, ಕಿಟಕಿಯಾಗಿಂದ ಹಿಂಗೆ ಜಿಗಿದು, ಸ್ಲೋ ಮೋಷನ್ ಹಿಂಗೆ ಧೂಳು ಹೊಡಿದು, ಎಲ್ಲ ಪರ್ದ ಹಾರಿಸೋದು, ಏನಂತಾರೆ ತಪ್ಲ ಹಾರಿಸೋದು, ಹಿಂಗೆ ಕೂದಲ ಹಾರಿಸೋದು, ಹಿಂಗೆ ಇದ್ದಟ್ರೊಳಗೆ ನಾವು ಒಂದು ಈಟ್ ಚಂದ ಇದ್ನ ಅವಾಗ ನಾನೇ ಹೀರೋ ಮಾಡ್ತಿದ್ನಿ.
ಹ್ಮ್. <chuckles>
ಅಪೋಸಿಟ್ ಏನದಾವು ಹುಡುಗರೆಲ್ಲ ವಿಲನ್ ಗಿಲನ್ ಮಾಡ್ತಿದ್ರು.
<laughs>
ಅವ್ರು ಒಂದು ಹೊಡೆದ್ರೆ ನಾವು ನಾಲ್ಕು ಹೊಡಿತಿದ್ನಿ.
ಹ್ಮ್.
ಅವೆಲ್ಲ ಪಿಕ್ಚರ್ದು ಬೀಜ ಹಾಕ್ತಿದ್ವು, ದೊಡ್ಡ ದೊಡ್ಡ ಪಿಕ್ಚರ್ದು ಬೀಜ ಹಾಕಿ ನೋಡೋಣ ಚಂದ ಅನಿಸ್ತಿತ್ತು.
ಹಾ, ಹಾ.
ಹಾಗಾಗಿ ಅದು ಹಂಗೆ ರುಚಿ ಹತ್ತಿ ಬಿಡ್ತಾರೆ. ಆಮೇಲೆ ಶಾರ್ಟ್ ಮೂವಿ ಮಾಡೋದು, ಸಣ್ಣ ಪುಟ್ಟ ಶಾರ್ಟ್ ಮೂವಿ ಮಾಡೋದು, ಆಲ್ಬಮ್ song ಮಾಡಿದ್ವಿ, ನನಗೆ ಗೆಳತಿ ನನಗೆ ಗೆಳತಿ ಅಂತೇಳಿ song ಹಾಡಿದ್ರು ಆಲ್ರೆಡಿ.
ಹ್ಮ್.
ನಾವು ಸುಮ್ಮ ಅದನ್ನ ಇಟ್ಕೊಂಡು ಒಂದು ವೀಡಿಯೋ ಮಾಡಿಬಿಟ್ಟಿದ್ವಿ, ನಮ್ಮ ನಿಂಗರಾಜ ಮಾಡಿದ್ರು ಅದು.
ಹ್ಮ್.
ಅದಾದಮೇಲೆ ಮೇರೆ ರಶ್ಕೆ ಕುಮಾರ್ ಅಂತ ಒಂದು ಆಲ್ಬಮ್ song ಮಾಡಿದ್ವಿ. ಹಿಂಗೆ ಮಾಡ್ಕೋತ ಮಾಡ್ಕೊತ ಶಿವ Jamkhandi ಸರ್ ಅಂತೇಳಿ ಡೈರೆಕ್ಟ್ರಿ Jamkhandi ಒಳಗೆ ನನ್ನ ನಿನ್ನ ಪ್ರೇಮ ಕಥೆ ಅಂತೇಳಿ ಒಂದು cinema ಮಾಡಿದರು.
ಹ್ಮ್. ಹ್ಮ್.
ಅವರು ಒಂದು cinema ಮಾಡುವಾಗ ನಾವೆಲ್ಲ ಪರಿಚಯ ಆದ್ವಿ ಅವ್ರಿಗೆ. ಪರಿಚಯ ಆದ್ಮೇಲೆ ಗುಲಾಲ್ ಒಳಗೆ ಒಂದು ಚಾನ್ಸ್ ಕೊಟ್ಟಿದ್ರು ಅವ್ರು, ಹುಚ್ಚಿನ ರೂಲ್.
ಗುಲಾಬ್.
ಸೊ ಅಲ್ಲಿ ಹುಚ್ಚಿನ ರೂಲ್ ಅಂತೇಳಿ ಹೋದಾಗ ಅಲ್ಲೆಲ್ಲ ಒಂದು ಟೀ ಕುಡಿ ಟೈಮ್ನಾಗ ಮಾಡಿದ್ರು ಅದು ಯಾವುದು ಟಿಕ್ ಟಾಕ್ ವಿಡಿಯೋ ಓನ್ ವಾಯ್ಸದು.
ಹ್ಮ್.
ಸೊ ಅವಾಗಿಂದ ಅದು ಓನ್ ವಾಯ್ಸದ ಕೈ ಹಿಡಿತ್ರಿ ಹಂಗೆ.
ಹ್ಮ್.
ಒಂದು 2-3 ವಿಡಿಯೋ ಆದಮೇಲೆ ಅವಾಗ ಯಾ ಬಾರಿ ಅಂತಾರೆ ಯಾರು ಬರ್ತಿರ್ಲಿಲ್ಲ. ಅಲ್ಲೇನು ಕೆಲಸ ಮಾಡ್ತಿದ್ರಲ್ಲ ಹುಡುಗರು, ಎಷ್ಟು ಕಾಡಿನ ಗೊತ್ತಿರಿ ನಾನು ಜೋಡಿದ್ದವ್ರು ನಮ್ಮ ದೋಸ್ತರಿಗೆನ ಬರ್ರಿ ಒಂದು ವಿಡಿಯೋ ಮಾಡೋಣ ಹಂಗೆ ಮಾಡೋಣ, ಏ ಯಾವ ಮಾಡೋ ಹೋಗೋ ಅಂತ ಹೋದವ್ರು ಭಾಳ ಮಂದಿ ಇದಾರೆ.
<chuckles> <chuckles> ಹಾ.
ಆ ಟೈಮ್ನಾಗ ಯಾರೂ ಬರಲಿಲ್ಲ. ಮತ್ತೊಂದು ಯಾವುದು ಹೆಲ್ಮೆಟ್ದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ ನಾನು ಫಸ್ಟಿಗೆ.
ಹ್ಮ್.
ನಮ್ಮ ಸುನಿಲ್ ಅಂತೇಳಿ ಡ್ಯಾನ್ಸರ್ ಹುಡುಗ, ಅವ್ನ ಫೋನ್ ಇಟ್ಕೊಂಡಿನಿ ಸ್ಯಾಮ್ಸಂಗ್, ಅವ್ನ ಫೋನ್ ಇತ್ತು, ನನ್ನ ಕೈ ಇರಲಿಲ್ಲ ಫೋನು ಅವಂದ. ಆಮೇಲೆ ಪ್ಲಾಟಿನ ಗಾಡಿನೂ ಅವಂದ. ಸೆಲ್ಫಿ ಸ್ಟಿಕ್ ಬರ್ತಿದ್ದವು ಅವಾಗ 100-120 ರೂಪಾಯಿಗೆ ಸೆಲ್ಫಿ ಸ್ಟಿಕ್, ಹೊಸಾದ ಕ್ರೇಜ್ ಆಗಿತ್ತು ಅವಾಗ.
<chuckles> ಹೌದು.
ನಾವು ಅವಾಗ ಫಿಕ್ಸ್ ಏನಾಗಿದೆ ಅಂದರೆ ವಿಡಿಯೋನು ನಾನು ಮಾಡಬೇಕು, ಒಳಗೆ ಆ್ಯಕ್ಟು ನಾನು ಮಾಡಬೇಕು, ಎಡಿಟು ಮಾಡ್ಬೇಕು, ಎಲ್ಲ ನಾನು ಮಾಡ್ಬೇಕು, ಯಾವ ಒಬ್ಬ ಟಚ್ ಮಾಡಿರ್ಬಾರ್ದು ಅದನ್ನ ಅಂತೇಳಿ ಅವಾಗ ಫಿಕ್ಸ್ ಆಗಿದ್ನಿ. ಸೊ ಅದನ್ನ ಅಲ್ಲಿ ಕಟ್ಟುದು, ಹಿಂಗೆ ಸುತ್ತಳಿ ತೊಗೊಂಡು ಕಟ್ಟುದು, ಆಮೇಲೆ ಎಲ್ಲರೂ ಒಂದು ಗಿಡದ ಕಡೆ ಹೋಗಿ ಕ್ಯಾಮ್ರಾ ಕಟ್ಟುದು, ಹುಡ್ಕೋತ ಗಾಡಿ ತೊಗೊಂಡು ಪಾಸ್ ಆಗೋದು ಹಿಂಗೆ, ಮತ್ತೆ ವಾಪಸ್ ಬಂದು ಅದನ್ನ ವಿಡಿಯೋ ಕಟ್ ಮಾಡೋದು, ಹಂಗೆ ಎಡಿಟ್ ಮಾಡಿ ಒಂದು ಪೋಸ್ಟ್ ಮಾಡಿದ್ನಿ.
ಹ್ಮ್.
ಅದಾದ್ಮೇಲೆ ನಮ್ಮ ನಿಂಗರಾಜ್ ಅಂತ ಹೇಳಿದ್ನಲ್ಲ, ಅವ್ನಿಗೆ ಇಂಟ್ರೆಸ್ಟ್ ಇತ್ತಿದ್ರಾಗೆಲ್ಲ, ಆ ಕಡೆ ಈ ಕಡೆ ಅವ್ನು ಶೂಟ್ ಹೋಗೋದು ಅದು ಮಾಡ್ತಿದ್ದ.
ಹಾ.
ಆಮ್ಯಾಗ ಅವ ಪರಿಚಯ ಆಗಿದ್ದು.
ಹ್ಮ್.
ಸೊ ಹಂಗೆ ಚಾಲೂ ಆತ್ರಿ ನಮ್ದು.
ಹೌದು. ಅಂದ್ರೆ ಈ ಇಂಟ್ರೆಸ್ಟ್ ಸುಮ್ನೆ ಅದೇ ನೀವ್ ಯಾವ್ದೋ ಒಂದ್ ಶೂಟ್‌ಗೇನೋ ಹೋದ್ರಿ, ಆಮೇಲೆ ಅವ್ರು ಎಡಿಟ್ ಮಾಡಿ ತೋರಿಸಿದಾಗ ಇದು ಇಷ್ಟು ಸಖತ್ತಾಗಿ ಬಂದಿದೆ ಅಂತೆಲ್ಲ ಅನ್ನಿಸ್ತು ಅಂತ. ಬಟ್ ಚಿಕ್ಕ ವಯಸ್ಸಿಂದನೂ ಇದ್ದಿದ್ದಂತ ಅನ್ಸಿಲ್ಲ. ಇಲ್ಲಿಗ್ ಬಂದು ಈ ಒಂದು ಹೊಸ ಫ್ರೆಂಡ್ಸ್ ಆದ್ಮೇಲೆನೆ ಆಗಿದ್ದು ಹಾಗಿದ್ರೆ.
ಹಂಗಾರೆ ಈಗ ಅಲ್ರಿ ಒಂದು ಊರು ಅಂತ ಇರ್ತೈತಿ, ಚಲೋ ಕೆಟ್ಟ ನಮ್ಮ ಕಡೆ ಇರ್ತೈತಿ, ದೋಸ್ತಿ ಆಗೋದ್ರ ಮೇಲೆ ಇರ್ತೈತಿ.
ಹ್ಮ್. ಹ್ಮ್. ಹ್ಮ್.
ನಾವು ಯಾರನ್ನ ಅಕ್ಸೆಪ್ಟ್ ಮಾಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಆಕೈತಿ.
ಹೌದು.
ಕೆಟ್ಟವ್ರು ಇರ್ತಾರೋ ಚಲೋದವ್ರು ಇರ್ತಾರೆ. ನಾ ಎಲ್ಲ ಕಡೆ ಹೇಳ್ಕೊತ ಬಂದೇನಿ ರೀ, ನನಗೆ ಸಿಕ್ಕಂಥ ದೋಸ್ತರು ಯಾರೂ ಸಾವ್ಕಾರ ಇಲ್ಲ, ಬಟ್ ಮನ್ಸಿಂದ ಎಲ್ಲರೂ ಸಾವ್ಕಾರ ಅದಾರ.
ಹ್ಮ್.
ಅವ್ರು ಎಟ್ಟೆ ಬಡವ್ರು ಇರಲಿ, ಅವರಿಂದ ಚಲೋನ ಆಗೈತಿ, ಕೆಟ್ಟದಂತೂ ಆಗಿಲ್ಲ.
ಹಾ.
ಸೊ ಅಂಥದ್ದು ಒಂದು ಸ್ವಲ್ಪ ಫ್ರೆಂಡ್ ಸರ್ಕಲ್ ಸಿಕ್ತು ನನಗೆ.
ಹ್ಮ್.
ಸೊ ಹಂಗಾಗಿ ನನಗೆ ಚಲೋ ವರ್ಕೌಟ್ ಐತ್ರಿ.
ಹ್ಮ್. ಅಂಡ್ ಯಾವಾಗ ನಿಮ್ಗೆ ಈ ಬರವಣಿಗೆ ಅನ್ನೋದು ಬಂದಿದ್ದು? ಅಂದ್ರೆ ಈಗ ತಲೇಲಿ ಒಂದ್ ಯೋಚನೆ ಬರುತ್ತೆ, ಈ ತರ ಒಂದ್ ಕಾನ್ಸೆಪ್ಟ್ ಬರ್ತದೆ, ಒಂದ್ ವಿಡಿಯೋ ಮಾಡೋಣ, ಆ ಫ್ರೆಂಡ್ಸ್‌ಗೆ ಹೇಳೋಣ, ಆ ತರ ಡೈಲಾಗ್ ಎಲ್ಲ ಅಂತ. ಬಟ್ ಆಕ್ಚುಲಿ ಅದು ಸುಲಭ ಅಲ್ಲ. ಸುಮ್ನೆ ನಮ್ಗೊಂದ್ ಐಡಿಯಾ ಹೊಳಿಯೋದು ಅಥವಾ ಆ ಐಡಿಯಾ ವೈರಲ್ ಆಗೋದಕ್ಕೆ ಅದು ಎಲ್ರಿಗೂ ರಿಲೇಟಬಲ್ ಅನ್ಸ್ಬೇಕು. ಅಂದ್ರೆ ಓ ನನ್ ಥರನೇ ಯಾರೊಬ್ಬ ಇದ್ದಾನೆ ಅನ್ನೋ ಥರ ಫೀಲಿಂಗ್ ಬರ್ಬೇಕು. ಯಾರಿಂದ ನಿಮಗೆ ಇದು ಬಂದಿರೋದಿರ್ಬೋದು ಅಥವಾ ಸುತ್ತಮುತ್ತ ಜಾಗ ಜನ ಹಾಗಿತ್ತ?
ಅದು ಏನು ಗೊತ್ತಿಲ್ಲ ರೀ, ನಾವು ಸಣ್ಣಾಗಿದ್ದಾಗ ಸಾಲಿ ಒಳಗಿದ್ದಾಗ ರೀ ಪಾತ್ರ ಅದು ಕೊಡ್ತಿದ್ರು, ಹಿಂಗೆ ಗ್ಯಾದರಿಂಗ್ ಮಾಡಾಗ ನೀವು ಒಂದು ಇದನ್ನ ಮಾಡತ್ತೇಳಿ.
ಹ್ಮ್. ಹ್ಮ್. <chuckles>
ನನಗೆ ಸ್ಪೆಕ್ಟ್ ಬಂದಿತ್ತು ಒಂದು 5ನೇ 6ನೇ ಇದ್ದಾಗ ಸ್ಪೆಕ್ಟ್ ಬಂದೈತೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಸ್ಪೆಕ್ಟ್ ಹೆಂಗೆ ಬಂದೈತೆ ಗೊತ್ತಿಲ್ಲ. ಅದು ಟ್ಯೂಷನ್ಗೆ ಹೋಗ್ತಿದ್ನಿ, ಅಲ್ಲಿ ಒಬ್ಬ ಸೋಡಾ ಗ್ಲಾಸ್ ಹಾಕೊಂಡಿದ್ದ, ಅದ್ರಾಗ ದಮ್ಮು ದಮ್ಮು ಅಕ್ಷರ ಕಾಣ್ತಿದ್ವು ಅದು ಹಾಕೊಳ್ಳೋಣ ಅಂದ್ರೆ ಇಷ್ಟಿದ್ದು ದೊಡ್ಡ ದೊಡ್ಡ ಕಾಣೋದು ಅಕ್ಷರ, ಅದು ಭಾರಿ ಅನ್ಸೋದು ನನಗೆ.
ಹಾ.
ಕಂಟಿನ್ಯೂ ಒಂದು ವಾರ ಹಾಕೊಂಡಿನಿ, ನಂಬರ್ ಬಂದ್ಬಿಡ್ತು ನನಗೆ. ನಂಬರ್ ಬರ್ನ ಸಾಲಿ ಒಳಗೆ ಏನು ಮಾಡ್ರು, ಗಾಂಧಿ ಮುತ್ತಾಡ್ ರೋಲ್ ಕೊಟ್ರು ನನಗೆ.
ಅಯ್ಯೋ!
ನನಗೆ ಅದು ಅಂಜಿಕೆ ಬರ್ತೈತಲ್ರಿ ಅವಾಗಿಂದ, ಏನು ನಮ್ಗೆ ಐಡಿಯಾನೇ ಇಲ್ಲ ಮತ್ತು ಮನಸ್ಸು ಇಲ್ಲರಿ ಅದ್ರ ಮೇಲೆ, ಆ್ಯಕ್ಟಿಂಗ್ ಹಿಂಗೆ ಮಾಡ್ಬೇಕು ಹಂಗೆ ಹಿಂಗೆ ಅಂತೇಳಿ.
ಹ್ಮ್.
ಸೊ ಮಾಡಿರಲಿಲ್ಲ. ಇದು ಹೆಂಗೆ ಕೂಡ್ತಂದ್ರೆ ಇದು ದೋಸ್ತಿ ಬೆಳೀತು, ಬೆಳೆದ ಮೇಲೆ ಹಿಂಗೆ ನಾವು ಪಿಕ್ಚರ್ ನೋಡಿರ್ತಿದ್ವಲ್ರಿ, ಯಾವುದೋ ನಾವು ಫಸ್ಟ್ ಎಲ್ಲ cinema ಸಣ್ಣಾಗಿದ್ದಾಗ ಹೆಂಗೆ ಇರ್ತಂದ್ರೆ cinema ಹಿಂಗೆ ನೋಡಿ ಬಂದೀವಿ ಅಂತ ಅನ್ಕೋರಿ, ಥಿಯೇಟ್ರಿಗೆ ಹೋಗಾಗ ಸುಮ್ಮ ಹೋಗಿರ್ತೀವಿ ನಾರ್ಮಲ್, ಥಿಯೇಟ್ರಿಂದ ಹೊರ ಬರೋ ನಾವೇ ಇರೋ ಒಟ್ಟ ಹಿಂಗೆ ಗತ್ತೊಳಗೆ ಇರ್ತೀವಿ, ಹಿಂಗೆ ಸದ್ಯ ಯಾವ ಒಂದು 10 ಮಂದಿ ಬಂದ್ರೆ ಹೊಡಿತಾನ ಹಂಗಿರ್ತೈತಿ.
ಹ್ಮ್. ಹ್ಮ್. ಹೌದು. <chuckles>
ಅದನ್ನ ನೋಡಿ ನಾವು ಟ್ರೈ ಮಾಡಿದ್ವಿ ನಾವು ಅಲ್ಲೇ, ಅಂದ್ರೆ ಯಾವಾಗ ಹತ್ತನೇ ಒಳಗಿದ್ದಾಗ ಅದು ಸುಮ್ಮನೆ ಒಂದು cinema ನೋಡಿ ಬಂದು ನೀವು ಒಂದು 4 ಮಂದಿ ಹಿಂಗೆ ಹೊಡ್ರಿ ನಾ ಹೊಡಿತೀನಿ ಅಂತೇಳಿ ತೊಗೊಂಡು ಅಟ್ರು ಮುಕ್ಕರು ಬಿದ್ದು ತಳಗ ಬಿದ್ದರೆ ಹೇಳಕ್ ಬರತ್ತಿಲ್ಲ, ಅಂದ್ರೆ ಪಿಕ್ಚರ್ದಾಗ ಹಂಗೆ ಅನ್ಸಿರ್ತೈತೆ.
ಹ್ಮ್. <chuckles> <chuckles> ಹ್ಮ್.
ಸೊ ಹಂಗೆಲ್ಲ ಐತ್ರಿ. ಬಟ್ ಇಲ್ಲೇನು ಫ್ರೆಂಡ್ ಸರ್ಕಲ್ ಬೆಳೆದು ಅವ್ರು ಮಾಡಿದೆಲ್ಲ ನೋಡ್ತಾರಲ್ಲ, ತಡಿ ಇದಾಕತಿ ಅಂತೇಳಿ. ಬಟ್ ನನ್ನ ತಲೆಗಿರೋದಂದ್ರೆ ಒಬ್ಬ ನ್ಯಾಚುರಲ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋದಿತ್ತು ರೀ.
ಹ್ಮ್.
ಕಾಮಿಡಿಯನ್ ಗಿಮಿಡಿಯನ್ ಏನು ತಲೆಯಾಗಿರಲಿಲ್ಲ. ಬಟ್ ನಾನು ಫಸ್ಟಿಂದ ಕಪಿಲ್ ಶರ್ಮಾ ಅವ್ರು ನೋಡ್ಕೊಂತ ಬರ್ತಿದ್ದೆ, comedy ಸರ್ಕಸ್.
ಹಾ.
ಅದು ಅಂಗಡಿಯಾಗಿದ್ದಾಗ ಗಿರಿಗಳು ಭಾಳ ಕಡಿಮೆ ಇರ್ತಿದ್ವು ಫಸ್ಟಿಗೆ.
ಹೌದು.
ಡೈಲಿ ನೋಡಿ ನೋಡಿ ಅದೇ ಎಲ್ಲೋ ತಲೆಯಾಗ ಕುಂತೈತಿ ಎಲ್ಲೋ ಗೊತ್ತಿಲ್ಲ, ಟಾರ್ಗೆಟ್ ಮಾಡಿದ್ದಿಲ್ಲ ರೀ ಇದೆ ಅಂತೇಳಿ. ನ್ಯಾಚುರಲ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋದು ಭಾಳ ಇತ್ತು.
ಹ್ಮ್.
ನವಾಜುದ್ದೀನ್ ಸಿದ್ದಿಕಿ ಅವ್ರು ಅದಾರಲ್ಲ, ಸೊ ಹಾಗೆಲ್ಲ ಇತ್ತು ತಲೆಯಾಗ.
ಓಹ್!
ಡೈರೆಕ್ಷನ್ ತನಕ ನನಗಿಲ್ಲ ಇಲ್ರಿ, ಮೇನ್ ಫೋಕಸ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋದಿತ್ತು.
ಹ್ಮ್.
ಇಲ್ಲಿ ಏನಾಕತಿ, ಇದು ಸಮಯ ಸಂದರ್ಭ ನಾವು ಮಾಡಬೇಕಾತ್ರಿ ಪರಿಸ್ಥಿತಿ. ಈಗ ಒಂದು cinema ಗಂತ ಹೋಗ್ಬೇಕು, ನಿಂದಿರ್ಬೇಕು, ಓಡಾಡ್ಬೇಕು.
ಹೌದು.
ಇಲ್ಲಿ ಬಂದು ಒಂದು cinema ದಾಗ ಬರೀ ಒಂದು ಡೈಲಾಗ್ ಹೇಳೋಗು ಪಾತ್ರ ಸಿಗ್ಬೇಕಂದ್ರೆ ಹೈರಾಣ ಐತಿ.
ಹ್ಮ್, ಹ್ಮ್.
ಏನೋ ನಮ್ದು ಉತ್ತರ ಕರ್ನಾಟಕದ ನಾವು ಹುಟ್ಟಿದ ಒಂದು ಅದೃಷ್ಟ ಅಂತ ಹೇಳ್ಬೋದು ರೀ. ಏನೋ ಸೋಷಿಯಲ್ ಮೀಡಿಯಾದಾಗ ಒಂದಿಟ್ಟು ಏನೋ ವರ್ಕೌಟ್ ಆಗೈತೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಬಂದು ಆಶೀರ್ವಾದ.
ಹ್ಮ್. ಖಂಡಿತ. Very true.
So ಹಂಗೆ ಹೊಂಟಿತ್ರಿ ಅಷ್ಟೇ.
ಹ್ಮ್.